ದೇವರ ಮಕ್ಕಳ ಪಾಲಿನ ದೇವತಾ ಮನುಷ್ಯ ಸಂತೋಷ್ ಲಾಡ್ ಸಿದ್ದರಾಮಯ್ಯ ಸರ್ಕಾರದ ಮೋಸ್ಟ್ ಡೈನಾಮಿಕ್ ಯಂಗ್ ಅಂಡ್ ಎನರ್ಜೆಟಿಕ್ ಸಚಿವ ಪಕ್ಷ ಬಲವರ್ಧನೆ ಮಾಡೋ ಕೆಲಸದ ಜೊತೆಗೆ ಸಂಪುಟದ ಸಚಿವರಾಗಿಯೂ ಕೊಟ್ಟ ಜವಾಬ್ದಾರಿಯನ್ನ ಅಷ್ಟೇ ಆಸ್ತಿಯಿಂದ ಪಟ್ಟು ಹಿಡಿದು ಮಾಡೋ ಮನುಷ್ಯ ಇದೆಲ್ಲದರ ಜೊತೆಗೆ ಪಕ್ಷಾತೀತವಾಗಿಯೂ ಸಾಕಷ್ಟು ಕೈಂಕರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಕಷ್ಟ ಅಂತ ಬಂದವರ ಪಾಲಿಗೆ ಅಕ್ಷರಶಃ ದೇವರಾಗಿದ್ದಾರೆ ತಮ್ಮದೇ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ನಾಡಿನಾದ್ಯಂತ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಸಾಕ್ತಿದ್ದಾರೆ ಲಕ್ಷಾಂತರ ಬಡ ವಿದ್ಯಾರ್ಥಿಗಳ ಪಾಲಿನ ಆಶಾದೀಪವಾಗಿ ಕಾಣಿಸುವ ಸಂತೋಷ್ ಲಾಡ್ ಬಡ ಬಗ್ಗರ ನೋವಿಗೆ ಮಿಡಿಯುವ ಮನಸುಳ್ಳವರು ಕಷ್ಟ ಅಂತ ಮನೆ ಬಾಗಿಲಿಗೆ ಬರುವ ಅಸಂಖ್ಯಾ ಜೀವಗಳಿಗೆ ನೆರಳಾದವರು ಮಕ್ಕಳ ಜೊತೆ ಮಕ್ಕಳಾಗಿ ಹಿರಿಯರ ಪಾಲಿನ ಬಂಧುವಾಗಿ ಯುವಕರ ಪಾಲಿನ ಗೆಳೆಯನಂತೆ ಮಹಿಳೆಯರ ಪಾಲಿನ ಸಹೋದರನಂತೆ ಬೆರೆಯುವ ಸಂತೋಷ್ ಲಾಡ್ ಎಲ್ಲರಿಗೂ ಇಷ್ಟವಾಗುವ ಹೃದಯವಂತ ಇದೀಗ ಇದೇ ಸಂತೋಷ್ ಲಾಡ್ ತಮ್ಮ ಫೌಂಡೇಶನ್ ವತಿಯಿಂದ ಮತ್ತೊಂದು ಪುಣ್ಯದ ಕೆಲಸಕ್ಕೆ ಕೈ ಹಾಕಿದ್ದಾರೆ ದಿನ ಮಕ್ಕಳ ಪಾಲಿನ ಬಂಧುವಾಗಿದ್ದ ಅವರು ಇದೀಗ ವಿಶೇಷ ಚೇತನ ಬುದ್ಧಿಮಾಂದ್ಯ ಮಕ್ಕಳ ಬಾಳಲ್ಲಿಯೂ ಬೆಳಕಾಗಿದ್ದಾರೆ ಧಾರವಾಡದ ಜನಮುಖಿ ಸೇವಾ ಸಂಸ್ಥೆ ಜೊತೆ ಕೈ ಜೋಡಿಸಿ ಜನಸೇವೆಯ ಮತ್ತೊಂದು ಮೆಟ್ಟಿಲು ಏರುವ ಮೂಲಕ ಮುಗ್ಧ ಮನಸ್ಸುಗಳು ಎಲ್ಲರಂತಾಗಲಿ ಎಂದು ಬಯಸ್ತಿದ್ದಾರೆ ಧಾರವಾಡ ಜಿಲ್ಲೆಯ ಮುನ್ನೂರೈವತ್ತು ವಿಶೇಷಚೇತನ ಮಕ್ಕಳ ನೆರವಿಗೆ ನಿಂತ ಸಂತೋಷ್ ಲಾಡ್ ದೇವರ ಮಕ್ಕಳಿಗಾಗಿ ಸ್ವಂತ ಖರ್ಚಿನಲ್ಲಿ ಶಾಲಾ ಸಿದ್ಧತಾ ಕೇಂದ್ರ ಫಿಸಿಯೋಥೆರಪಿ ಕೇಂದ್ರ ಕಾರ್ಯಾರಂಭಿಸಿದ ಸಂತೋಷ್ ಲಾಡ್ ಸ್ವಕ್ಷೇತ್ರ ಕಲಗಟಗಿ ಅಂದ್ರೆ ಲಾಡ್ ಅವರಿಗೆ ಎಲ್ಲಿಲ್ಲದ ಅಕ್ರೆ ಕಲಗಟಗಿ ಹಾಗೂ ಅಳ್ನಾವರದ ಜನತೆ ತಮ್ಮನ್ನ ಮೂರು ಬಾರಿ ಶಾಸಕರಾಗಿ ಆರಿಸಿ ಮೂರು ಬಾರಿ ಸಚಿವಗಿರಿ ಸಿಗುವಂತೆ ಗೆಲ್ಲಿಸಿದ ಋಣವನ್ನ ಲಾಡ್ ಮರೆತಿಲ್ಲ ತನ್ನ ಜನರ ಕಲ್ಯಾಣಕ್ಕಾಗಿ ತಮ್ಮ ಕ್ಷೇತ್ರದ ಅಭ್ಯುದಯಕ್ಕಾಗಿ ಹತ್ತು ಹಲವು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ ಇದೀಗ ಸಚಿವ ಸಂತೋಷ್ ಲಾಡ್ ತಮ್ಮ ಫೌಂಡೇಶನ್ ವತಿಯಿಂದ ಜನಮುಖಿ ಸ್ವಯಂ ಸೇವಾ ಸಂಸ್ಥೆ ಜೊತೆ ಕೈಜೋಡಿಸಿ ಮಾನವೀಯತೆಯ ಮತ್ತೊಂದು ಕಾರ್ಯಕ್ಕೆ ಕೈ ಹಾಕಿದ್ದಾರೆ ಈಗಾಗಲೇ ಈ ಸಂಸ್ಥೆ ಮುನ್ನೂರ ಐವತ್ತು ವಿಶೇಷ ಚೇತನ ಮಕ್ಕಳಿಗೆ ಆರೈಕೆ ಮಾಡ್ತಾ ಇದೆ ಎಲ್ಲಾ ವಿಶೇಷ ಚೇತನ ಬುದ್ಧಿಮಾಂದ್ಯ ಮಕ್ಕಳ ನೆರವಿಗೆ ಸಚಿವ ಸಂತೋಷ್ ಲಾಡ್ ನಿಂತಿದ್ದಾರೆ ಕ್ಷೇತ್ರದ ನಾಗರಿಕರಿಗೆ ಅನುಕೂಲವಾಗುವ ಉದ್ದೇಶದಿಂದ ವಿಶೇಷ ಚೇತನರ ಸೂಕ್ತ ಚಿಕಿತ್ಸೆ ಜೊತೆಗೆ ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯಾವ ಮಗುವಿಗೆ ಏನು ಬೇಕು ಅನ್ನೋದನ್ನ ಅರಿಯುವ ಕೆಲಸವಾಗುತ್ತಿದೆ ಇದೆಲ್ಲದಕ್ಕಾಗಿ ನಮಗೂ ಶಾಲೆ ಅನ್ನೋ ವಿಶೇಷ ಪರಿಕಲ್ಪನೆಯೂ ಇಲ್ಲಿ ಜನ್ಮತಾಳಿದೆ ಏನಿದು ಅಪರೂಪದ ನಮಗೂ ಶಾಲೆ ಪರಿಕಲ್ಪನೆ ಈ ವಿಶೇಷ ಶಾಲೆಯಲ್ಲಿ ಏನೆಲ್ಲ ಇರಲಿದೆ ಬುದ್ಧಿಮಾಂದ್ಯ ಮಕ್ಕಳಿಗಾಗಿಯೇ ನಮಗೂ ಶಾಲೆ ಎಂಬ ಅತ್ಯಾಪರೂಪದ ಕಾರ್ಯಕ್ರಮವನ್ನ ಶುರು ಮಾಡಿದವರು ಬಸವರಾಜ ಮ್ಯಾಗೇರಿ ಮತ್ತವರ ತಂಡ ಇದೀಗ ಈ ಕೈಂಕರ್ಯಕ್ಕೆ ಸಂತೋಷ್ ಲಾಟ್ ಫೌಂಡೇಶನ್ ವತಿಯಿಂದ ಪ್ರತಿ ತಿಂಗಳು ಲಕ್ಷ ಲಕ್ಷ ಹಣ ವಿನಿಯೋಗವಾಗ್ತದೆ ಶಾಲೆಗೆ ಬೇಕಿರುವ ಮೂಲಭೂತ ಸೌಲಭ್ಯಗಳ ಜೊತೆಗೆ ಶಾಲೆಯನ್ನು ಅಂದಗಾಣಿಸಲು ಸುಣ್ಣ ಬಣ್ಣ ವಿದ್ಯುತ್ ಪೂರೈಕೆ ಫ್ಯಾನ್ ವ್ಯವಸ್ಥೆಯನ್ನು ಸಂತೋಷ್ ಲಾಟ್ ಫೌಂಡೇಶನ್ ನೋಡ್ಕೊಳ್ತಾ ಇದೆ ಶಾಲೆ ಎಂದ ಮೇಲೆ ಅಲ್ಲಿ ಶಿಕ್ಷಕರು ಇರಲೇಬೇಕು ಅದರಂತೆ ಈ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯಲ್ಲಿ ಒಟ್ಟು ನಾಲ್ವರು ಶಿಕ್ಷಕರು ಪಾಠ ಮಾಡ್ತಿದ್ದಾರೆ ಮಕ್ಕಳ ಆರೋಗ್ಯ ವಿಚಾರಿಸಲು ಓರ್ವ ಡಾಕ್ಟರ್ ಜೊತೆಗೆ ಓರ್ವ ಆಯ ಮತ್ತೋರ್ವ ಸಹಾಯಕಿಯು ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ ಬುದ್ಧಿಮಾಂದ್ಯ ಮಕ್ಕಳು ಎಲ್ಲರೂ ಒಂದೇ ತರ ಇರದ ಕಾರಣ ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಹಿನ್ನೆಲೆ ಅರಿತು ವೈಯಕ್ತಿಕ ಶೈಕ್ಷಣಿಕ ಯೋಜನೆಗಳನ್ನ ಇಲ್ಲಿ ರೂಪಿಸಲಾಗ್ತಾ ಇದೆ ದೈಹಿಕವಾಗಿ ಊನವಾಗಿರುವ ಮಕ್ಕಳಿಗೆ ದೇಹದ ಯಾವ ಭಾಗದಲ್ಲಿ ಸಮಸ್ಯೆ ಇದೆ ಎಂಬುದನ್ನು ಅರಿತು ಫಿಸಿಯೋಥೆರಪಿಸ್ಟ್ಗಳಿಂದ ಸೂಕ್ತ ವ್ಯಾಯಾಮವನ್ನ ಮಾಡಿಸಲಾಗ್ತಾ ಇದೆ ಇದಷ್ಟೇ ಅಲ್ಲದೆ ಆರ್ಟ್ಸ್ ಥೆರಪಿ ಸ್ಪೀಚ್ ಥೆರಪಿಯನ್ನ ಸಹ ಇದೆ ಸ್ವಚ್ಛತೆ ಪೌಷ್ಟಿಕತೆ ಸಾಮಾಜಿಕತೆ ದೈಹಿಕತೆಯ ಆಧಾರದ ಮೇಲೆ ಮಕ್ಕಳನ್ನ ಹಂತ ಹಂತವಾಗಿ ಸುಧಾರಿಸುವ ಕೆಲಸ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಆಗ್ತಾ ಇದೆ ಒಟ್ಟಾರೆಯಾಗಿ ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಮಕ್ಕಳನ್ನ ಮುಖ್ಯವಾಹಿನಿಗೆ ಪರಿಚಯಿಸುವ ಮೂಲ ಉದ್ದೇಶದೊಂದಿಗೆ ಈ ಕೆಲಸ ಆರಂಭವಾಗ್ತಿದೆ ಸಂತೋಷ್ ಲಾಡ್ ಫೌಂಡೇಶನ್ ಕೈಜೋಡಿಸಿರುವ ನಮಗೂ ಶಾಲೆ ಕಾರ್ಯಕ್ರಮದಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ವಿಶೇಷ ಟ್ರೈನಿಂಗ್ ಸೆಷನ್ಗಳಿರುತ್ತೆ ಫೈನ್ ಮೋಟಾರ್ ಚಟುವಟಿಕೆ ಗ್ಯಾಸ್ ಮೋಟಾರ್ ಚಟುವಟಿಕೆ ಹೊರಾಂಗಣ ಆಟಗಳು ಒಳಾಂಗಣ ಆಟಗಳು ಕಲರ್ ಕಾನ್ಸೆಪ್ಟ್ ನಂಬರ್ ಕಾನ್ಸೆಪ್ಟ್ ವಸ್ತುಗಳ ಮೂಲಕ ಅಂಕಿಗಳ ಪರಿಚಯ ಆಟಗಳ ಮೂಲಕ ಪಾಠ ಸೇರಿ ಹಲವು ತರದ ಚಟುವಟಿಕೆಗಳನ್ನು ನೀಡಲಾಗುತ್ತಿದೆ ರಾಜಕೀಯ ನಾಯಕರು ಅಂದ್ರೆ ಹಲವು ತಪ್ಪು ಕಲ್ಪನೆಗಳು ಜನರಲ್ಲಿದೆ ಆದ್ರೆ ಸಂತೋಷ್ ಲಾಡ್ ಅವರಂತಹ ನಾಯಕರು ತಮ್ಮ ಮಾನವೀಯ ಕಳಕಳಿ ಹಾಗೂ ಜವಾಬ್ದಾರಿಯುತ ನಡೆಗಳಿಂದ ಜನರು ರಾಜಕೀಯದ ಮೇಲೆ ನಂಬಿಕೆ ಕಳೆದುಕೊಳ್ಳದಂತೆ ಕಾಪಾಡ್ತಿದ್ದಾರೆ ಒಟ್ನಲ್ಲಿ ತಾವಾಯ್ತು ತಮ್ಮ ಸಚಿವಗಿರಿಯಾಯ್ತು ಅನ್ನೋ ಅಹಂಗೆ ಬೀಳದ ಜನಾನುರಾಗಿ ಸಂತೋಷ್ ಲಾಡ್ ಜನಸೇವೆಯಲ್ಲಿಯೇ ಹೆಚ್ಚು ಸಕ್ರಿಯರಾಗಿದ್ದಾರೆ ಇಂದಿನ ಮಕ್ಕಳೇ ಭವಿಷ್ಯದ ಪ್ರಜೆಗಳು ಎಂಬುದನ್ನು ಅರಿತು ಭವಿಷ್ಯದ ಕನಸು ಕಾಣ್ತಿರುವ ಜೀವಗಳಿಗೆ ಬೆಳಕಾಗಿದ್ದಾರೆ ನೂರಾರು ದೇವರ ಮಕ್ಕಳನ್ನ ಅಕ್ಷರಶಃ ದೇವತಾ ಮನುಷ್ಯನಂತೆ ಕಾಪಾಡ್ತಿದ್ದಾರೆ